ನಮಸ್ಕಾರ ಫ್ರೆಂಡ್ಸ್, ಮಕ್ಕಳಿಗೆ ಆಗಾಗ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಯಾಕಪ್ಪ ಅಂತಂದರೆ ಹೊಟ್ಟೆ ಒಳಗಡೆ ಜಂತು ಹುಳು, ಕಿಲುಬೆ ಹುಳು, ಈ ಥರ ಹುಳುಗಳಿರ್ತವೆ. ಆ ಹುಳುಗಳು ಯಾಕಪ್ಪ ಆಗ್ತವೆ ಅಂದರೆ ಸ್ವೀಟ್ ತಿನ್ನೋದು ಮತ್ತು ಬೇರೆ ಏನಾದರೂ ಬೇಡವಾದಂಥದ್ದನ್ನೆಲ್ಲ ತಿಂದು ಮಕ್ಕಳು ಆ ಒಂದು ಹುಳುಗಳು ಬರ್ತವೆ. ಅದಕ್ಕೆ ಏನಪ್ಪ ಮಾಡಬೇಕು ಅಂತಂದರೆ ನೋಡಿ, ಇದು ಟಚ್ ಮೀ not, ನಾಚಿಕೆ ಮುಳ್ಳಿನ ಗಿಡ. ನಮ್ಮ ಕಡೆ ನಾವು ಮುಟ್ಟಿದರ ಮುನಿಯ ಅಂತಲೂ ಕೂಡ ಕರಿತೀವಿ. ನೋಡಿ ಹೀಗಿದೆ ಇದು. ಟಚ್ ಮಾಡಿದ ತಕ್ಷಣ ಹಾಗೆ ಆ ಎಲೆಗಳೆಲ್ಲ ಮುದುರ್ಕೊಂಬಿಡುತ್ತೆ. ಆಲ್ರೆಡಿ ನಾನು ಕೆಲವು ವೀಡಿಯೋಗಳನ್ನು ಮಾಡಿದ್ದೀನಿ. ಇದನ್ನು ಏನಪ್ಪ ಮಾಡಬೇಕು ಅಂತಂದರೆ ನೋಡಿ, ಈ ಸೊಪ್ಪನ್ನು ತೊಗೊಂಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಅದನ್ನು ತೊಳ್ಕೊಂಬಿಟ್ಟು ಹಾಗೆ ಅದನ್ನು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಬಿಟ್ಟು ಏನಪ್ಪ ಮಾಡಬೇಕು ಅಂದರೆ ಆ ಜರಡಿನಲ್ಲಿ ಸೋಸ್ಕೊಂಬಿಟ್ಟು ಅದನ್ನು ಆ ಕಷಾಯ ಏನು ಬರುತ್ತೆ ಅದನ್ನು ಖಾಲಿ ಹೊಟ್ಟೆನಲ್ಲಿ ಮಕ್ಕಳಿಗೆ ಅದನ್ನು ಕುಡಿಸ್ತಾ ಹೋಗಬೇಕು ಡೈಲಿ. ಹೆಚ್ಚಾಗಿ ಅದನ್ನು ಉಪಯೋಗ್ಸೋಕೆ ಹೋಗಬಾರ್ದು. ಆದರೆ ಸ್ವಲ್ಪ ದಿವಸದ ಮಟ್ಟಿಗೆ ಅದನ್ನು ಮಾಡಿದರೆ ಮಕ್ಕಳಲ್ಲಿ ಇರತಕ್ಕ ಹೊಟ್ಟೆಯಲ್ಲಿ ಇರತಕ್ಕಂತಹ ಈ ಜಂತು ಹುಳುಗಳು, ಕಿಲುಬೆ ಹುಳುಗಳು ಸತ್ತು ಹೋಗ್ತವೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.